ಸೊ ಇನ್ನೊಂದು ಮಿಸ್ ಆಗ್ತಾ ಇರೋದು, ರೀಸೆಂಟ್ ಆಗಿ ಮಿಸ್ ಆಗ್ತಿರೋದು ಅಂದ್ರೆ ಕಿಚ್ಚನ ಚಪ್ಪಾಳೆ ಮಿಸ್ ಆಗ್ತಿದೆ. ಸೊ ಅದೊಂದು ಬೇಜಾರ್ ವಿಷಯ. ಸೊ ಜನಗಳ ಚಪ್ಪಾಳೆ ಅನ್ನೋದು ಬಂದ್ರೆ ಕಿಚ್ಚನ ಚಪ್ಪಾಳೆ ಅಂತೂ ಸಿಕ್ತಿಲ್ಲ ಯಾರಿಗೂನು. ಅಟ್ಲೀಸ್ಟ್ ಜನಗಳ ಚಪ್ಪಾಳೆ ಅಂತ ಸಿಗೋದಾದ್ರೆ ನೀವ್ ಯಾರಿಗೆ ಕೊಡ್ತೀರಾ ಈ ವೀಕ್ ಗಮನದಲ್ಲಿ ಇಟ್ಕೊಂಡು? ಟೋಟಲ್ ಓವರ್ ಆಲ್ ಗೇಮ್ ಆಗಿರ್ಬೋದು, ಅವರ ವ್ಯಕ್ತಿತ್ವ ಆಗಿರ್ಬೋದು, ಎಕ್ಸೆಟ್ರಾ ಎಲ್ಲ. ಅವ್ರು ಮಾಡ್ದಂಗೆ ತಪ್ಪುಗಳು ಮಾಡಕ್ ಹೋಗ್ಬಿಡಿ. ಅವ್ರು ಬರೇ ನಾಮಿನೇಟ್ ಮಾಡೋದು ಅಥವಾ ಈ ವೀಕ್ ಓವರ್ ಆಲ್ ನೋಡೋದಾದ್ರೆ ಎಲ್ಲಾ ಕಡೆ ಕಾಣಿಸ್ಕೊಂಡು.
ಮೋಕ್ಷಿತನ ಅಂತ. ಮೋಕ್ಷಿತ.
ಮೋಕ್ಷಿತ. ನಿಮ್ಗೆ?
ಹಾ, ಮೋಕ್ಷಿತ.
ಸರಿ, ನೀವು ಸೇಮ್ ಕಾರಣಗಳ ಎರಡು ಕೊಟ್ಬಿಡಿ ಅವ್ರ ತರನೇ.
ಅಲ್ಲ,
ಯಾಕಂದ್ರೆ ಇವಾಗ ಹೋದ್ ಟೈಮ್ ಅವಳಿಗೆ ಬಿಗ್ ಬಾಸ್ ಅಲ್ಲಿ ಆಡಕ್ ಆಗ್ದಿರ, ಕ್ಯಾಪ್ಟನ್ಸಿಗೆ ಹೋಗಕ್ ಆಗದೆ, ಈ ಟೈಮ್ ಎಲ್ಲದಕ್ಕೂ
ಅವ್ರದೆಲ್ಲ ಗ್ರೂಪ್ ಇತ್ತಲ್ಲ, ಇವಾಗ ಗ್ರೂಪ್ ಇಲ್ವಲ್ಲ, ಸೊ ಅವಳು ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡ್ತಿದ್ದಾಳೆ ಎಲ್ಲಾದ್ರಲ್ಲೂ.
ಹ್ಮ್ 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 ಹ್ಮ್
ಗೇಮ್ ಅಲ್ಲೂ ಅವಳು ನಾರ್ಮಲ್ ಆಗಿ ಎಲ್ಲ ಜೊತೆ ಹೊಂದ್ಕೊಂಡು ಚೆನ್ನಾಗಿ.
ಮಿಂಗಲ್ ಚೆನ್ನಾಗಿ
ಓಕೆ ಓಕೆ ಇತ್ತೀಚೆಗೆ ನೋಡಿದ್ರೆ ಕಿಚ್ಚನ ಚಪ್ಪಾಳೆ ಒಂದು ಮಿಸ್ ಆಗ್ತಾ ಇದೆ. ಮೇನ್ ಇದಿದೆ, ಮೇನ್ ಒಂದು ಸಿಗ್ಬೇಕು ಅಂತ ಎಲ್ರು ವೇಟ್ ಮಾಡೋದೇ ಅದೊಂದಕ್ಕೆ ಸ್ಯಾಟರ್ಡೆ ಎಪಿಸೋಡ್ ಅಲ್ಲಿ, ಬಟ್ ಅದು ಸಿಗ್ತಾ ಇಲ್ಲ. ಸೊ ಜನರ ಚಪ್ಪಾಳೆನಾದ್ರೂ ಸಿಗ್ಬಹುದು ಅಂದ್ರೆ ಯಾರಿಗ್ ಕೊಡ್ತೀರಾ?
ಭವ್ಯ.
ಭವ್ಯಂಗ್ ಕೊಡ್ತೀರಾ? ಯಾಕೆ?
ತುಂಬಾ ಹಾನೆಸ್ಟ್ ಆಗಿ ಆಡ್ತಾರೆ, ತುಂಬಾ ಎಫರ್ಟ್ ಹಾಕಿ ಚೆನ್ನಾಗ್ ಆಡ್ತಾರೆ.
ಆಡ್ತಾರೆ.
ಓಕೆ, ನಿಮ್ಗೆ?
ನನ್ ಭವ್ಯನೇ.
ಭವ್ಯ. ಯಾರು ವಿನ್ ಆಗ್ಬೇಕು ನಿಮ್ ಪ್ರಕಾರ? ಕಿಚ್ಚನ ಚಪ್ಪಾಳೆ ಅಂತೂ ಸಿಗ್ತಾ ಇಲ್ಲ ಇತ್ತೀಚೆಗೆ ನಾವು ನೋಡಿದ್ರೆ. ಮೇನ್ ಅದೇ, ಅದಕ್ಕೋಸ್ಕರ ಎಲ್ರು ತುಂಬಾ ಚೆನ್ನಾಗಿ ವೀಕೆಂಡ್ ಅಲ್ಲಿ ವೆಯ್ಟ್ ಮಾಡ್ತಿರ್ತಾರೆ. ಸೊ ಅದಂತೂ ಸಿಗ್ತಾ ಇಲ್ಲ. ಅಟ್ಲೀಸ್ಟ್ ಜನಗಳ ಚಪ್ಪಾಳೆ ಸಿಗೋದಾದ್ರೆ ನೀವ್ ಯಾರಿಗ್ ಕೊಡ್ತೀರಾ?
ಹನುಮಂತು.
ಹನುಮಂತ ಕೊಡ್ತೀರಾ? Okay, thank you. So ಇತ್ತೀಚೆಗೆ ಕಿಚ್ಚನ ಚಪ್ಪಾಳೆ ತುಂಬಾ ಮೋಸ್ಟ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಿದ್ದು ಒಂದು ಎಪಿಸೋಡ್ ಅಲ್ಲಿ, ಅದೊಂದು ಕಿಚ್ಚನ ಚಪ್ಪಾಳೆ ಸಿಗ್ಬೇಕು ನಮ್ಗೆ ಅನ್ನೋದು. ಸೊ ಇತ್ತೀಚೆಗೆ ಸಿಗ್ತಾ ಇಲ್ಲ. ಸೊ ಜನಗಳ ಚಪ್ಪಾಳೆನಾದ್ರೂ ಸಿಗ್ಲಿ ಅನ್ನೋದಾದ್ರೆ ನೀವ್ ಯಾರಿಗ್ ಚಪ್ಪಾಳೆ ಕೊಡೋಕ್ ಇಷ್ಟಪಡ್ತೀರಾ?
ತ್ರಿವಿಕ್ರಮ್ಗೆ.
ತ್ರಿವಿಕ್ರಮ್. ಈ ವೀಕ್ ನೋಡಿದ್ರ?
ಹಾ, ಈ ವೀಕ್ ಓವರ್ ನೋಡಿ ಹೇಳ್ತೆ.
ಅದು ಓವರ್ ಆಲ್ ನೋಡಿ ಹೇಳ್ತಾ ಇದ್ರ ವ್ಯಕ್ತಿತ್ವ ಅದು ಇದೆಲ್ಲ.
ಹಾ.
ಇತ್ತೀಚೆಗೆ ನಮ್ಗೆ ಮೇನ್ ಎಲ್ರು ವೆಯ್ಟ್ ಮಾಡ್ತಿರೋದು ಕಿಚ್ಚನ ಚಪ್ಪಾಳೆಗೆ ವೆಯ್ಟ್ ಮಾಡ್ತಿರ್ತೀವಿ.
ಹೌದು.
ಸೊ ಇತ್ತೀಚೆಗೆ ಕಿಚ್ಚನ ಚಪ್ಪಾಳೆ ಇಲ್ಲ.
ಹೌದು.
ಸೊ ಅದ್ರ ಬದಲು ಕಿಚ್ಚನ ಚಪ್ಪಾಳೆ ಅಂತೂ ಸಿಗ್ತಿಲ್ಲ, ಆದ್ರೆ ಜನಗಳ ಚಪ್ಪಾಳೆನಾದ್ರೂ ಸಿಗೋದಾದ್ರೆ ನೀವ್ ಯಾರಿಗ್ ಚಪ್ಪಾಳೆ ಕೊಡಕ್ ಇಷ್ಟಪಡ್ತೀರಾ?
ನಾನು ಮೋಕ್ಷಿತ್ ಕೊಡ್ತೀನಿ.
ಮೋಕ್ಷಿತ.
ಹಾ, ಮೋಕ್ಷಿತ ಅಂದ್ರೆ ತುಂಬಾ ಇಷ್ಟ.
ಯಾಕೆ? ಓಕೆ.
ಅವರ ಕ್ಯಾರೆಕ್ಟರ್ ಮಾತ್ರ ಎಲ್ಲೂ ಬಿಟ್ಕೊಡ್ತಾ ಇಲ್ಲ. ಸ್ಟ್ರೈಟ್ ಫಾರ್ವರ್ಡ್ ಆಗಿ ಎಲ್ಲಾನು ಎಲ್ಲರ ಎದುರುಗಡೆನೆ ಹೇಳ್ತಾ ಇದಾರೆ. ಹಿಂದೆ ಒಂದು ಮುಂದೆ ಒಂದು ಇಲ್ಲ. ಸೊ ನಮ್ಗೆ ಮೋಕ್ಷಿತಾ ಕ್ಯಾರೆಕ್ಟರ್ ಅಂದ್ರೆ ತುಂಬಾ ಇಷ್ಟ.
ಓಕೆ.
ಎಲ್ಲರೂ Swathiism ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.